ಏನು ದೇವರು ಕೊಟ್ಟ ಅನ್ನ ಕೊಟ್ರ ಅನ್ನ ಹೋಗು ವಿದ್ಯಾ ಕೊಟ್ರ ವಿದ್ಯಾ ಕೊಟ್ಟ ಹೋಗು ಸಂಪತ್ತು ಕೊಟ್ಟಿದ್ರ ಸಂಪತ್ತು ಹಂಚಿ ಹೋಗು ಸಂಪತ್ತಿಲ್ಲ ಅಂದ್ರೆ ಶಕ್ತಿ ಕೊಟ್ಟಿದ್ರ ಶ್ರಮ ಮಾಡಿ ಹೋಗು ಶ್ರಮದಾನ ಮಾಡಿ ಹೋಗು ಏನು ದೇವರ ಗುಡಿ ಮೇಲೆ ಇದ್ದ ಬಂಗಾರದ ಕಳಸ ಏರಿಸಿರಬಹುದು ಅವನು ಭಕ್ತಿ ದೊಡ್ಡದಂತಲ್ಲ ಇಲ್ಲದ ಗುಡಿ ಮುಂದಿನ ಕಸ ಹೊಡೆದ ಅವನು ಭಕ್ತಿನು ಬಹಳ ದೊಡ್ಡದು ಶಕ್ತಿ ಸಮರ್ಪಣೆ ಅಷ್ಟೇ ಕಲಿಯುವುದು ಏನು ಕೊಟ್ಟನ ಅದನ್ನ ಸಮರ್ಪಣೆ ಮಾಡುದು ನೇತ್ರದಾನ ಮಾಡ್ಯಾರ ಇಲ್ಲಿ ನೇತ್ರದಾನ ಮಾಡ್ಯಾರ ನೇತ್ರದಾನ ಮಾಡ್ಯಾರ ಇಲ್ಲಿ ಅನ್ನದಾನ ಮಾಡ್ಯಾರ ಅಂಗಾಂಗ ದಾನ ಮಾಡ್ಯಾರ ರಕ್ತದಾನ ಮಾಡ್ಯಾರ ಎಷ್ಟು ಮಂದಿ ರಕ್ತದಾನ ಮಾಡಿಲ್ಲ ಹುಡುಗರು ಮದುವೆಕ್ಕಿಂತ ಮೊದಲು ಮಾಡಿರ್ತಾರ ರಕ್ತದಾನ ಮದ್ವೆ ಆದ್ಮೇಲೆ ಹೋದಂತೀವ ರಕ್ತದಾನ ಮಾಡಕ್ ಅವ ಹೇಳ್ದ ನಿಮಗ್ ತೋಳದಲ್ಲಿ ಈಗ ಹೇರಿರ್ತಾರ ಅವರು ಈಗ ಬೇಡ ಮೊದಲಷ್ಟ ಬಿಫೋರ್ ಮ್ಯಾರೇಜ್ ನಾಟ್ ಆಫ್ಟರ್ ಮ್ಯಾರೇಜ್ ಮತದಾನ ಅಂತ ಕೇಳಿರಿ ನೀವು ಶಬ್ದ ಮತದಾನ ನೀವು ಅನ್ನದಾನ ಮಾಡಿರಿ ವಿದ್ಯಾದಾನ ಮಾಡಿರಿ ಶ್ರಮದಾನ ಮಾಡಿರಿ ಎಲ್ಲಾ ಸಂಪತ್ ದಾನ ಮಾಡಿರಿ ಇನ್ನೊಂದು ಮತದಾನ ಈ ಉಳಿದ ದಾನಗಳು ಹೆಂಗದವ ಅಂದ್ರೆ ಆ ದಾನ ಮೇಲೆ ಫಲ ಬರ್ತಾವ ಆದ್ರ ಮತದಾನ ಹೆಂಗಂದ್ರ ಮೊದಲ ಫಲ ಸಿಗತೈತಿ ಆಮೇಲೆ ದಾನ ಮಾಡ್ತೀರಿ ನೀವು ಇದು ಮತದಾನ ನಿಮ್ಮದು ಹೆಂಗ ದೇಶ ಕಟ್ಟೋದು ಇಷ್ಟೆಲ್ಲ ದಾನಗಳ ಫಲ ಏನು ಅಂದ್ರೆ ಇಷ್ಟೆಲ್ಲ ದಾನಿ ಯಾಕಾಗಬೇಕು ಜಗತ್ತಿನೊಳಗಂದ್ರೆ ಇದು ಯಾಕೆ ಬೇಕು ಅಂದ್ರೆ ಸಮಾಧಾನಕ್ಕಾಗಿ ಮಾಡಬೇಕು ಮನುಷ್ಯ ಸಮಾಧಾನವೇ ಯೋಗ ಸಮಾಧಾನ ಸಿಗತೈತಿ ಜಗತ್ತಿನೊಳಗೆ ಗಿವ್ ಮಿ ದ ಸ್ಟ್ರೆಂತ್ ಟು ರೈಸ್ ಮೈ ಮೈಂಡ್ ಹೈ ಅಬೌವ್ ದಿ ಡೈಲಿ ಟ್ರಿಫಲೀಸ್ ಟ್ರಿಫಲ್ಸ್ ಭಗವಂತನೇ ಈ ಮನಸ್ ಸಣ್ಣ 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 ವಿಷಯಗಳಿಗೆ ಪ್ರತಿನಿತ್ಯ ಸೋಲಕತ್ತೈತೆ ಭಗವಂತನೆ ಒಂದ್ ಸ್ವಲ್ಪ ಶಕ್ತಿ ಕೂಡ ಈ ಮನಸ್ಸಿಗೆ ಸಣ್ಣ ಸಣ್ಣ ವಿಷಯಗಳಿಗೆ ಈ ಮನಸ್ಸು ಸೋಲಕತ್ತೈತೆ ದೇವರೇ ನಾವ್ ಎಷ್ಟೋ ಮಕ್ಕಳು ನೋಡ್ತಿವಿ ಇಲ್ಲಿ ಎಷ್ಟೋ ಸಣ್ಣ ಸಣ್ಣ ವಿಷಯಗಳಲ್ಲಿ ಐ ಪಿ ಎಲ್ ಆಡಿ ಸೋತ ಮಕ್ಕಳು ಎಷ್ಟು ಮಂದಿದ ಸೋತಾರಲ್ಲಿ ಎಷ್ಟು ಮಕ್ಕಳು ಐ ಪಿ ಎಲ್ ಆಡಿ ಸೋಲಾಕತ್ತ ಎಷ್ಟು ಕೋಟಿ ಕೋಟಿ ಸಾಲ ಮಾಡಿದ ಮಕ್ಕಳು ಸುಮ್ಮನೆ ಐಪಿಎಲ್ ಆಡ್ ಅಂದ್ರೆ ಯಾವ ವಯಸ್ಸಿನಲ್ಲಿ ದುಡಿದು ತಂದೆ ತಾಯಿಗೆ ಹೆಗಲು ಕೊಡಬೇಕಾಗಿತ್ತು ತಂದೆ ತಾಯಿ ಭಾರ ಕಡಿಮೆ ಮಾಡುವ ಮಕ್ಕಳೇ ತಂದೆ ತಾಯಿ ಹಗಲಿಗೆ ಭಾರ ಆದಾಗ ಮುಪ್ಪಿನ ತಂದೆ ತಾಯಿಗಳ ಗತಿ ಏನಾಗ್ತದೆ ಹೇಳಿ ದೀಪಾವಳಿ ಮಾಡ್ತಿವಿಲ್ ನಾವು ನಮ್ಮ ದೀಪಾವಳಿ ಹೆಂಗ ಸೆಲೆಬ್ರೇಷನ್ ಅಂದ್ರ ಬೆಳಿಗ್ಗೆ ಗೂಟಕ್ಕ ಮಾವಿನಲ್ಲಿ ಕಟ್ತೀವಿ ಬೆಳಿಗ್ಗೆ ಗೂಟಕ್ ಮಾವಿನಲ್ಲಿ ಮಧ್ಯಾಹ್ನ ಊಟಕ್ ಬಾಳಿಯಲ್ಲಿ ರಾತ್ರಿ ಆಟಕ್ ಎಲೆ ಇದು ನಮ್ಮ ದೀಪಾವಳಿ ಮುಂದ ಲಕ್ಷ್ಮಿ ಅದ್ರ ಮುಂದ ಆಟ ಆಕಿ ಲಕ್ಷ್ಮಿ ಅಂತಳ ಇವತ್ತೊಂದ್ ದಿವ್ಸ ಆಟ ನಡಿತೈತಿ ಆದ್ರ ದಿವ್ಸ ಹಿಂಗ ಆಡ್ಕೊಂತ ಅಂದ್ರ ದೀಪಾವಳಿ ಅಲ್ಲೋ ದಿವಾಳಿ ಆಗತ್ ನಿಂದ ಆಕೆ ಅಂತಾಳ ಲಕ್ಷ್ಮಿ ಅದಕ್ಕ ಅಕ್ಕಿ ನಮಗೆ ಏನ್ ಹೇಳ ಲಕ್ಷ್ಮಿ ಅಂದ್ರ ಏನ್ ಒಂದ್ ಸ್ವಲ್ಪ ಆಡಿಯಪ್ಪ ಹೊರಗೆ ಹೋಗಿ ಅಷ್ಟ ಖಾಯ ಮಾಡ್ಕೊಂತ ಹೋದ್ರ ದಿವಾಳಿ ಆಗ್ತಿ ಇದನ್ನ ಆಡೋದು ಬಿಟ್ಟು ಬಿಟ್ರ ನಿನ್ನ ಮನ್ಯಾಗ ಪ್ರತಿನಿತ್ಯ ದೀಪಾವಳಿ ಆಗ್ತಾ ದೀಪಾವಳಿ ದೀಪಾವಳಿ ವರ್ಷಕ್ಕೊಮ್ಮೆಲ್ಲ ಮಾಡೋದು ನಾವೇನಂತೀವಿ ಲಕ್ಷ್ಮಿ ಮುಂದೆ ದೀಪ ಹಚ್ಚಿ ಅಲ್ಲ ಲಕ್ಷ್ಮಿ ದೀಪ ಆರಬಾರ್ದು ಲಕ್ಷ್ಮಿ ಮುಂದೆ ದೀಪ ಹಚ್ಚಿರಂತೀವಿ ಲಕ್ಷ್ಮಿ ಅಂತಳ ನೀನ್ ಆಡೋದು ಬಿಟ್ಟು ಬಿಡು ನಿನ್ನ ಮನೆಯಾಗಿನ ದೀಪಾಗಿ ಜಗಲಿ ಮೇಲೆ ಇರ್ತೀನಿ ನಾನು ಹೊರಗ ಹೋಗುದಲ್ಲ ಅಂತ ಆಕೆ ಅಂತ ಲಕ್ಷ್ಮಿ ಹೊರಗ್ ಹೋಗಬಾರ್ದು ಕುಂಡ್ರಸ್ಬೇಕು ನಾವು ಲಕ್ಷ್ಮಿ ಕೂಡಿಸಿ ಅಂತೀವಿಲ್ಲ ನೀ ಆಡೋದು ಬಿಟ್ರ ಅಂತಳಕೆ ನೀ ಆಡೋದ್ ಬಿಡು ನಾ ಕುಂತ ಅದೇ ನೀ ಆಡಿದ್ದಕ್ಕೆ ಹೋಗಿ ನಾ ಅಷ್ಟೆ ಕೂಡುವುದಷ್ಟೇ ದಿವಾಳಿ ಆಗೈತೆ ಮನಸ್ಸು ಈ ಮನಸ್ಸು ಸ್ವಲ್ಪ ಹೆಚ್ಚ ಕಡಿಮೆ ವಿಚಾರ ಮಾಡಿ ಈಗ ರೈತರದ ರೈತರು ರೈತರು ಈ ಮನಸ್ಸು ಹೆಂಗಂದ್ರ ಈ ಮನಸ್ಸು ಸಹಿತ ಒಂದು ರೈತನ ಭೂಮಿ ಇದ್ದಂಗೆ ರೈತನ ಭೂಮಿಯಾಗ ಹೆಂಗ ನೀವ್ ಏನ್ ಮಾಡಿರಿ ಬಿತ್ತಿದ ಬೀಜ ಬಿತ್ತಿರಿ ಬಿತ್ತಿದ್ದು ಬೀಜನ ಬಿತ್ತಿರಿ ಆದ್ರ ಬೀಜದ ಜೊತೆಗೆ ಹೊಲಸು ಬಂದೈತಿ ನಾವು ಕಳೆ ಯಾರ ಬಿತ್ತಿವೇನು ಬಿತ್ತಿದ ಜ್ವಾಳ ಆದ್ರ ಬಂದಿದ್ದು ಕಳೆ ಕಳೆ ಬಿತ್ತಿಲ್ಲ ಬಿತ್ತಿದ್ ಜೋಳ ಬಿತ್ತೀವಿ ಆದ್ರೂ ಕಳೆ ಬಂದೈತಿ ಮನುಷ್ಯನೇ ಇದು ಮನಸ್ಸು ಮನಸ್ಸನ್ನೋದೈತಿಲ್ಲ ಹೃದಯ ಇದು ಒಂದು ಭೂಮಿ ಇದು ಇದೊಂದು ಹೊಲ ನೀ ಎಷ್ಟೇ ಚಲೋದು ಬಿತ್ತಿದ್ರು ಕಳೆ ಬರ್ತೈತದು ಆದ್ರೆ ಜಾಣ ರೈತ ಏನ್ ಮಾಡ್ತಾನ ಹೆಂಗ ಕಳೆ ತಗದು ಬೆಳೆ ಉಣ್ಕೊಂಡು ಉಣ್ತಾನಲ್ಲ ಹಂಗ ಜಾಣ ಭಕ್ತನಾದವನು ಈ ಒಂದಿಷ್ಟು ಕೆಟ್ಟದ್ದು ಬರ್ತೈತಿ ಚಲೋದು ಬರ್ತೈತಿ ಕಳೆ ತಗದಂಗ್ ಕೆಟ್ಟದ್ದು ತಗಿ ಬೆಳೆ ಬೆಳೆದಂಗ್ ಚಲೋದು ಉಣ್ಕೊಂಡು ಹೋಗು ನಿನ್ನ ಜೀವನ ಸಾರ್ಥಕ ಆಗ್ತೈತಿ ಸ್ವಲ್ಪ ಕಲಸ ಬೀಳ್ತಿರ್ತೈತಿ ಮನಸ್ಸಂದ ಮೇಲೆ ಸ್ವಲ್ಪ ಕಸ ಬೀಳದ ಮನಸ್ಸಂದ ಮೇಲೆ ಸ್ವಲ್ಪ ಕಸ ಬೀಳದ ಎಂತೆಂತವ್ರ ಮನಸ್ಸಿನಾಗು ಬೀಳ್ತೈತಿ ಕಸ ಅಂತ ಅಲ್ಲ ಐತಿ ಅಜ್ಞಶ್ಚ ದಾನಶ್ಚ ಸಂಶಯಾತ್ಮ ವಿನಶ್ಯತಿ ಎಲ್ಲರ ಮನಸ್ಸಿನಾಗು ಸ್ವಲ್ಪ ಕಸ ಬೀಳ್ತಾವ ಬೀಳುದಿಲ್ಲೇನ್ ಸಂಸಾರ ನಡಿಬೇಕಂದ್ರ ಭರವಸೆ ವಿಶ್ವಾಸ ಬೇಕು ಸಂಶಯದ ಕಸ ಬಿದ್ರ ಸಂಸಾರ ಉಳ್ದಾವೇನು ಹೇಳಿ ಸಂಸಾರ ಯಾಕೆ ಕೆಟ್ಟವಂದ್ರ ಸಂಶಯದ ಕಸ ಬಿದ್ದೈತಿ ಮನಸ್ಸಿನೊಳಗ ವಿಶ್ವಾಸ ಹೋಗಿ ಬಿಟ್ಟೈತೆಲ್ಲ ಅದಕ್ ಹೋಗಿ ಅವ್ ಸಂಸಾರ ಅಷ್ಟೆ ಇವು ಎಲ್ಲಿ ಹೋದ್ರು ಹಿಂದೆ ಬೆನ್ನ ಹತ್ಕೊಂಡು ಹೋದ್ರೆ ಹೆಂಗ ನಡೀತೈತಿ ಜೀವನ ಗಂಡ ಹೆಂಡತಿ ಮಲ್ಕೊಂಡಿದ್ರು ಅದಕ್ಕೆ ಬರೀ ಗಂಡದ ಸಂಶಯ ಅದು ಅದ್ರ ಮೊಬೈಲ್ ಆಗಿಂದು ಒಂದ್ ಫೋನ್ ಬಂತ ಒಂದ್ ಮೆಸೇಜ್ ಬಂತ ಬಂದ ತಕ್ಷಣ ಹಿಂಗ್ ನೋಡ್ದವ ನೋಡಿ ಹೆಣತಿಗೆ ಅದು ರಾತ್ರಿ ಮಕ್ಕೊಂಡಾಗ ಗಂಟೆಗೆ ಗಂಟೆ ಟೈಮ್ ಅಂತ ಬಂತು ಬಂದ್ ಮೊಬೈಲ್ ನೋಡ್ದ ನೋಡದ್ ಕೂಡಲೆ ಹೆಣತಿಗೆ ಹಾಕೊಂಡು ಹೊಡ್ಯಕ್ ಅದು ಯಾಕೆ ಹುಡಿತೀರ ಯಾಕೆ ಹೊಡಿತೀರ ಅಂತ ಕೇಳೋವಲ್ ಹಾ ಇದು ಯಾರು ಕಳ್ಸ್ಯಾರ ಮೆಸೇಜ್ ನಿನಗ ರಾತ್ರಿ ಇದು ಬ್ಯೂಟಿಫುಲ್ ಅಂತ ಕಳ್ಸ್ಯಾರ ಅವಾಗ ಅದು ಹೆಣ್ಮಗಳು ತೆಗೆದ್ ನೋಡತು ಬೇಷ್ ಬಿಟ್ಲು ಬಿಟ್ಲೋನ್ ಏಟ್ ಏ ಹುಚ್ಚಾ ಇದು ಬ್ಯೂಟಿಫುಲ್ ಅಲ್ಲ ಬ್ಯಾಟ್ರಿ ಫುಲ್ ಅಂತ ಬಂದೈತೆ ಮೆಸೇಜ್ ಬ್ಯಾಟ್ರಿ ಫುಲ್ ಇದು ಬ್ಯೂಟಿಫುಲ್ ಅಂತ ನೀ ತೊಳ್ಕೊಂಡು ಬೇಷ್ ಬಿಟ್ಟಿದ್ ಬೆಳಿಗ್ಗೆ ಎದ್ದು ಮುಖ ತೊಳ್ಕೊಳಕ್ ಹೋಗ್ಕೈತಿ ಕಪಾಳ ಬಾತಿತ್ತು ನೋಡ್ಕೊಂಡು ವಾಕಿಂಗ್ ಹೊಂಟಿತ್ತದ ದೋಸ್ತ್ ಕೇಳ್ದ ಅಲ್ಲೋ ಯಾಕೆ ಕಪಾಳ ಬಾತೈತಲ್ಲ ಕಪಾಳ ಹಿಡ್ಕೊಂಡೈತ ನಾವು ಹಾ ನಾ ನಡ ಹಿಡ್ಕೊಳ್ಳೋದ್ ಕೇಳಿ ನಡ ಹಿಡ್ಕೊಳ್ಳೋದ್ ಕೇಳಿದ್ದೆ ಗೋಣ್ ಹಿಡ್ಕೊಳ್ಳೋದ್ ಕೇಳಿದ್ದೆ ಈ ಕಪಾಳ ಹಿಡ್ಕೊಳ್ಳೋದ್ ಕೇಳಿಲ್ಲಲ್ಲ ನಾನು ಇಲ್ಲ ಹಿಡ್ಕೊಂತಾವ್ ನಮ್ಮ ಮನೆಯಾಗ ಒಂದ ಹಿಡ್ಕೊಂತೈತಿ ಒಬ್ಬೊಬ್ರ ಮನೆಯಾಗ ಎರಡು ಹಿಡ್ಕೊಂಡ್ರಿ ಒಬ್ಬೊಬ್ರ ಮನೆಯಾಗ ಎರಡು ಹಿಡ್ಕೊಂತಾವ್ ಇವ ಅಂದ ಅಲ್ಲ ನಂಬ್ದ ಹಿಡ್ಕೊಂಡಿಲ್ಲಲ್ಲ ನಿಮ್ಮ ಹೆಣ್ಮಕ್ಳು ಮೊಬೈಲ್ ಮುಟ್ಟು ನಿಂದು ಹಿಡ್ಕೊಂತೈತಿ ನಿಮ್ಮ ಹೆಣ್ಮಕ್ಳು ಮೊಬೈಲ್ ಮುಟ್ಟು ನಿಂದ ಹಿಡ್ಕೊಂತೈತಿ ಮನುಷ್ಯನ ಮನಸ್ಸಿನಾಗ ಒಂದಿಷ್ಟು ಕಸ ಬಿದ್ದೈತಿ ಗೃಹದೊಳಗಿರುವ ಗೃಹಿಣಿಯನ್ನು ನಂಬಿ ಬದುಕದ ಇದ್ರ ಸಂಸಾರ ಕೆಡತೈತೆಲ್ಲ ಗಂಡನ ಹೆಂಡತಿ ಹೆಂಡತಿಯನ್ನ ಗಂಡ ವಿಶ್ವಾಸ ಮಾಡಬೇಕಾಗ್ತೈತಿ ವಿಶ್ವಾಸದಿಂದ ನಡೀತೈತಿ ಅಷ್ಟೇ ಒಂದಿಷ್ಟು ಕಸ ಬಿದ್ದೈತೆ ಭಗವಂತನೇ ಶಕ್ತಿ ಕೊಡು ಈ ಕಸದಿಂದ ನಾನು ಮುಕ್ತನಾಗಬೇಕು ಐ ಸರೆಂಡರ್ ಮೈ ವಿಲ್ ಟು ದೈ ವಿಲ್ ವಿತ್ ಲವ್ ಮೈ ಲವ್ ಈಸ್ ಅನ್ಕಂಡೀಷನಲ್ ನಂದು ನನ್ನ ಪ್ರೇಮ ಹೆಂಗೈತಿ ಅಂದ್ರೆ ದೇವರೇ ಅನ್ಕಂಡೀಷನಲ್ ಐ ಡೋಂಟ್ ಹ್ಯಾವ್ ಎನಿ ಕಂಡೀಷನ್ ನನ್ನ ಇಚ್ಛೆಯನ್ನ ನಿನ್ನ ಇಚ್ಛೆಗೆ ಅರ್ಪಿಸಿ ಬಿಟ್ಟಿನಿ ಭಗವಂತನೆ ನನ್ನದು ಅನ್ನುವುದು ಇಲ್ಲ ಈಗ ಜಗತ್ತಿನಲ್ಲಿ ನಿನ್ನ ಇಚ್ಛೆ ಹೆಂಗೈತಿ ಹ್ಯಾಂಗ ನಡೀತೀನಿ ನಾನು ಅಷ್ಟೆ ಎಷ್ಟು ಮಜಾ ಅದ ನೋಡಿ ನನ್ನ ಇಚ್ಛೆ ಇಲ್ಲ ನೀನು ನಡೆಸಿದಂತೆ ನಾನು ನಡೀತೀನಿ ಇಕ್ಕಹಾರ್ಟ್ ಅಂತ ಹೇಳಿ ಇಕ್ಕಹಾರ್ಟ್ ಅಂತೂ ಒಬ್ಬ ದೊಡ್ಡ ಸಂತರಿದ್ರು ಜಪಾನ್ ದೇಶದಲ್ಲಿ ಫೂಜಿಯಾಮ ಅಂತ ಒಂದು ಬೆಟ್ಟ ಆ ಬೆಟ್ಟದೊಳಗ ಅವರು ತಪಸ್ಸು ಮಾಡ್ತಿದ್ರು ಅಲ್ಲೊಂದು ದೇವಿ ಇವರು ಪ್ರತಿನಿತ್ಯ ಆ ದೇವಿಗೆ ಆರಾಧನೆ ಮಾಡ್ಲಿಕ್ಕೆ ಹೋಗ್ತಿದ್ರು ಹೋದಾಗ ಫೂಜಿಯಾಮ ಬೆಟ್ಟದೊಳಗ ಒಂದು ದಿವಸ ದೇವಿ ಆತು ಸಂತ ಇಕಹಾರ್ಟರ್ಗೆ ಸಂತ ಇಕಹಾರ್ಟರ್ಗೆ ದೇವಿ ಪ್ರತ್ಯಕ್ಷ ದೇವಿ ಪ್ರತ್ಯಕ್ಷ ಆದಾಗ ಸಂತ ಇಕರ್ಟ್ ಸುಮ್ನೆ ಕೈ ಮುಕ್ಕೊಂಡ್ ನಿಂತ ಅವ್ರು ಅವರು ಸ್ನೇಹಿತರು ಬಂದಿದ್ರಲ್ಲ ಕೇಳು ಕೇಳು ದೇವರು ಪ್ರತ್ಯಕ್ಷ ಆಗೈತಿ ಏನರ ಕೇಳು ಏನರ ಕೇಳು ಅಂತ ಸ್ನೇಹಿತರು ಹೇಳ್ತಿದ್ರು ಹಾರ್ಟ್ ಅಂದ ನಾನು ದೇವಸ್ಥಾನದಾಗ ಬರಾಗ ಕೇಳುವುದನ್ನು ನನ್ನ ಪಾದರಕ್ಷ ಬಿಟ್ಟಲ್ಲೇ ಬಿಟ್ಟು ಒಳಗೆ ಬಂದಿನಿ ದೇವಸ್ಥಾನದೊಳಗ ದೇವರಿಗೆ ಕೇಳಬೇಕು ಅನ್ನುವುದನ್ನ ನನ್ನ ಪಾದರಕ್ಷ ಬಿಟ್ಟ ಜಗದಾಗ ಬಿಟ್ಟು ಬಂದಿನ್ ಅವಾಗ ಅವ್ರ ಸ್ನೇಹಿತರಂದ್ರು ಕೇಳದ ಬಿಟ್ಟಿ ಅಂತಂದ ಮೇಲೆ ದೇವಸ್ಥಾನಕ್ಕರ ಯಾಕೆ ಬರಕ್ ಹೋಗಿದ್ ಅಂದ್ರೆ ನಮ್ದೇನು ಕೇಳಕ್ ಹೋಗೋದಷ್ಟ ದೇವಸ್ಥಾನಕ್ ಅಂತ ನಮ್ದು ಅವಾಗ ಇಕಾರ್ ಅಂತಾನ ನಾನು ದೇವಸ್ಥಾನಕ್ಕೆ ಅದಕ್ಕೆ ಬಂದಿನಿ ಅಂದ್ರೆ ಕೇಳಾಕ್ ಬಂದವನಲ್ಲ ದೇವ್ರು ಇಷ್ಟೊಂದು ಸುಂದರವಾದ ಜೀವನ ಕೊಟ್ಟನಲ್ಲ ಕೊಟ್ಟಿದ್ದಕ್ಕೆ ನಿನಗೊಂದು ಧನ್ಯವಾದ ಅಂತ ಹೇಳಕ್ ಬಂದಿನಿ ಹೊರತು ಕೇಳಾಕ್ ಬಂದ ಧನ್ಯವಾದ ಹೇಳಬೇಕು ದೇವನಿಗೆ ಯಾಕಂದ್ರೆ ಇಷ್ಟೊಂದು ಸುಂದರವಾದ ಜೀವನ ಕೊಟ್ಟಿಲ್ಲ ದೇವ್ರು ಹೇಳಿ ಎಷ್ಟೋ ಮಂದಿಗೆ ಪ್ರತಿನಿತ್ಯ ಅಡ್ಡಾಡಿ ಅಡ್ಡಾಡಿ ಅವರು ಭಿಕ್ಷಾ ಬೇಡಿ ಉಣ್ತಾರ ನನ್ನ ಡೈನಿಂಗ್ ಟೇಬಲ್ ಮೇಲೆ ಅನ್ನ ತಂದಿಟ್ಟನಲ್ಲ ಉಪಕೃತ ಆಗದೆ ಇರದಿದ್ರಿ ಅನಾಥ ಹೇಳಿ ಎಷ್ಟೋ ಮಂದಿಗೆ ಕಾಲ್ ಇಲ್ಲದೆ ಅಡ್ಡಾಡಕತ್ತಾರ ದೇವ್ರು ನನಗೆ ಚಲೋ ನಡೆಯ ಕಾಲ್ ಕೊಟ್ಟನಲ್ಲ ಉಪಕೃತ ಆಗದೆ ಇದ್ರೆ ಹೇಗೆ ಹೇಳಿ ದೇವನಿಗೆ ಉಪಕೃತ ಆಗಬೇಕಾಗ್ತದೆ ನಾವೇನ್ ತಿಳ್ಕೊಂಡಿವಿ ದೇವಸ್ಥಾನಕ್ಕೆ ಹೋಗದಂದ್ರೆ ತಗೊಂಡು ಹೋಗೋದಂತನ ತಿಳ್ಕೊಂಡಿವಿ ನಾವು ಒಟ್ಟ ಲಿಸ್ಟ್ ಅವ ಮಾರುತಿ ಗುಡಿ ಮಾರುತಿ ಗುಡಿ ಮಗ್ಗಲನ ಅದು ನಾಗಪ್ಪ ಹಾಲು ನಾಗಪ್ಪನ ಗುಡಿ ಅವ ನಾಗಪ್ಪ ಅಂತಿದ್ದ ಏನ್ ಇವ್ರು ಜನ ಬರೀ ಅಮಾಸಿ ಯಾವಾಗ ಬಂದು ನಾಗರ ಗಟ್ಟ ಹಾಲ್ ಎರಡು ಹೋಗಿ ಬಿಡ್ತಾರ ಇನ್ನಗ್ ನೋಡಿದ್ರೆ ದಿವ್ಸ ಬರ್ತಾರಲ್ಲೋ ಏನಿದು ಅಂತ ಅವಾಗ ಅವಂದ ನನ್ನ ಮೇಲಿನ ಪ್ರೇಮಕ್ಕೆ ಬರುದಿಲ್ಲ ಅವ್ರು ಲಿಸ್ಟ್ ಹಿಡ್ಕೊಂಡು ಬಂದಿರ್ತಾರೆ ಕೈಯಾಗ ಅಲ್ಲಿ ಏನಾರ ಲಿಸ್ಟ್ ಹಿಡ್ಕೊಂಡು ಬಂದಾರ ಅವರು ಅವ್ ಏನು ಬರ್ಕೊಂಡು ಬಂದಿರ್ತಾವ್ ಅಟ್ಟ ಇರ್ತೈತಿ ಅದಕ್ಕೆ ಅವಕ್ರ ಕಡೆನೆ ನೋಡಕ್ ಹೋಗೋದಿಲ್ಲ ಮುಖ ಒಳ್ಳೆ ನಿಂತು ಬಿಟ್ಟಿನ ನಾನು ನಿಮಗ್ ನೋಡ್ಯ ನಾನು ನಿಮ್ಮ ಅಣಮ ಯಾಕಂದ್ರೆ ಲಿಸ್ಟ್ ನಾವು ಗುಡ್ಯಾಗ ಹೋದ್ರೂ ಸಹಿತ ಭಿಕ್ಷುಕರಾಗಿ ಹೋಗಿವ ವ್ಯತ್ಯಾಸ ಏನು ಇಲ್ಲ ಗುಡಿ ಮುಂದೆ ಭಿಕ್ಷುಕರು ಕುಂತಾರ ಅವ್ರು ನೂರು ಅವರು ಹತ್ತು ಇಪ್ಪತ್ತು ಕೇಳ್ತಾರ ನಾವು ಗುಡಿಯಾಗ ಹೋಗಿ ಭಿಕ್ಷಾ ಬೇಡ್ತೀವಿ ಲಕ್ಷ ಕೋಟಿ ಕೇಳ್ತೀವಿ ವ್ಯತ್ಯಾಸ ಇಷ್ಟೇ ಗುಡಿ ಹೊರ ಕುಂತವ್ರು ಲೋಕಲ್ ಬೆಗ್ಗರ್ಸ್ ಗುಡಿ ಒಳಗೆ ಕೇಳೋರು ಇಂಟರ್ ನ್ಯಾಷನಲ್ ಬೆಗ್ಗರ್ಸ್ ನಮ್ದು ಕಾರ್ಪೊರೇಟ್ ಸ್ಟೈಲ್ ಆಫ್ ಬೆಗ್ಗಿಂಗ್ ನಮ್ದು ಆಲ್ ಆರ್ ಬೆಗ್ಗರ್ಸ್ ಆದ್ರೆ ಇಕಹಾರ್ಟ್ ಅಂತ ನಾ ಗುಡಿಗೆ ಹೋಗ್ಬೇಕಾದ್ರ ಕೇಳ ಕಲ್ಲೋ ದೇವರು ಕೊಟ್ಟಿದ್ದಕ್ಕೊಂದು ಧನ್ಯವಾದ ಹೇಳಿ ಬಾ ಯಾಕಂದ್ರ ದಿಸ್ ಲೈಫ್ ಇಸ್ ಗಿಫ್ಟ್ ಆಫ್ ಡಿವಾಯ್ ಈ ಜೀವನ ಐತಲ್ಲ ಇದು ದೇವನ ಕೊಟ್ಟ ಕರುಣೆ ಇದು ದೇವನ ಕರುಣೆ ಜೀವನ ಸಮುದ್ರದ ನೀರ ಉಪ್ಪೈತಿ ಅಕಸ್ಮಾತ್ ಉಪ್ಪು ನೀರ್ ಹೆಂಗೈತಿ ಹಂಗ ದೇವ್ರ ತಂದ ನಿನ್ನ ಬಾಯಾಗ ಹಾಕಿದ್ರೆ ನಡೀತಿತ್ತೇನೆ ಉಪ್ಪು ನೀರು ತಾನ ಮ್ಯಾಲ ತಗೊಂಡ್ ಹೋಗಿ ಏನ್ ಮಾಡ್ಯನೋ ಗೊತ್ತಿಲ್ಲ ಉಪ್ಪು ನೀರು ತಗೊಂಡ್ ಹೋಗಿ ನಿನ್ನ ಸಿಹಿ ನೀರ್ ಹಾಕ್ಯಾನ ಒಂದು ಧನ್ಯವಾದ ಹೇಳು ದೇವನಿಗೆ